ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಧಾರವಾಡದಲ್ಲಿ ವಿದ್ಯಾರ್ಥಿಗಳು ರೊಚ್ಚಿಗೆದ್ದಂಥ ಘಟನೆಯ ಸಂಬಂಧವಾಗಿ ನಾನು ಸಂಕ್ಷಿಪ್ತವಾಗಿ ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ. ಆದರೆ ಒಂದು ಕೋಪ, ಅಸೂಹೆ, ಜೊತೆಗೆ ಅಸಹಾಯಕತೆ, ಇನ್ನೊಂದು ಕಡೆ ಆಕ್ರೋಶ ಎಲ್ಲವೂ ಕೂಡ ಕೇಳಿ ಬರಲಿಕ್ಕೆ ಅನೇಕ ಕಾರಣಗಳು ಇದೆ. ನಾವು ಪ್ರತಿನಿತ್ಯ ಮಾಧ್ಯಮಗಳನ್ನು ಗಮನಿಸ್ತಾ ಇದ್ದೀವಿ, ಪ್ರತಿನಿತ್ಯ ರಾಜಕಾರಣಿಗಳ ಹೇಳಿಕೆಗಳನ್ನು ಗಮನಿಸ್ತಾ ಇದ್ದೀವಿ. ಧರ್ಮಸ್ಥಳ ಪ್ರಕರಣದ ಬಗ್ಗೆ ನಮ್ಮ ವಿರೋಧ ಪಕ್ಷಗಳು ಇಂಟ್ರೆಸ್ಟ್ ತೋರಿಸಿದಷ್ಟು ನಮ್ಮ ರಾಜ್ಯದಲ್ಲಿ ಒಂದೇ ಒಂದು ಅಭಿವೃದ್ಧಿ ಕಾರ್ಯಗಳು ಯಾಕೆ ಆಗ್ತಾ ಇಲ್ಲ ಅನ್ನೋದನ್ನು ಪ್ರಶ್ನೆ ಮಾಡ್ತಾ ಇಲ್ಲ. ಕ್ಷೇತ್ರಗಳಿಗೆ ಅನುದಾನ ಹಂಚಿಕೆ ನಿಂತು ಹೋಗಿಬಿಟ್ಟಿದೆ, ಇದ್ರ ಬಗ್ಗೆ ಪ್ರಶ್ನೆ ಎತ್ತಲಿಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇನ್ನೊಂದು ಕಡೆ ರಾಜ್ಯದಲ್ಲಿ ನಿರುದ್ಯೋಗ ಸಮಸ್ಯೆ ತಾಂಡವವಾಡ್ತಾ ಇದೆ. ಒಂದೇ ಒಂದು ಸಿಂಗಲ್ ನೋಟಿಫಿಕೇಶನ್ ಸೇರಿದಂತೆ ರೆಕ್ರೂಟ್ಮೆಂಟ್ಗಳು ಕೂಡ ಆಗ್ತಾ ಇಲ್ಲ ಅನ್ನೋ ನೋವು, ಆಕ್ರೋಶ ರಾಜ್ಯದ ಜನತೆಯ ಮುಂದಿದೆ. ಅನೇಕ ವಿದ್ಯಾರ್ಥಿಗಳು ಅಪಾರ ಕನಸುಗಳನ್ನು ಕಟ್ಕೊಂಡು ಇವತ್ತು ಬೀದಿಯಲ್ಲಿ ನಿಲ್ಲಬೇಕಾದಂಥ ಪರಿಸ್ಥಿತಿ ಬಂದಿದೆ. ಎಲ್ಲ ಕಾರಣಗಳಿಂದ ಜೆನ್ಝೆಡ್ ಸಮುದಾಯದ ಆಕ್ರೋಶಕ್ಕೆ ರಾಜ್ಯ ಸರ್ಕಾರ ತತ್ತರಿಸಿ ಹೋಗಿಬಿಟ್ಟಿದೆ. ಧಾರವಾಡದಲ್ಲಿ ನಡೆದಂಥ ಹೋರಾಟ ಮುಂದೆ ಓದೋ ಹುಡುಗರ ಕನಸುಗಳಿಗೆ ಕೊಳ್ಳಿ ಇಟ್ಟರೆ ಯಾವ ಪರಿಣಾಮಗಳನ್ನು ಎದುರಿಸಬೇಕಾದೀತು ಅನ್ನೋ ಆತಂಕ ರಾಜ್ಯ ಸರ್ಕಾರಕ್ಕೆ ಎದುರಾಗುವಂತೆ ಮಾಡಿದೆ. ಸ್ನೇಹಿತರೆ, ಭವಿಷ್ಯದ ಯುವ ಸಮುದಾಯವನ್ನು ಕಡೆಗಣಿಸಿದರೆ ನೇಪಾಳದಲ್ಲಾದಂಥ ಘಟನೆ, ಜನರೆಲ್ಲರೂ ಕೂಡ ದಂಗೆ ಎದ್ದಿದ್ದು, ಇಡೀ ಸರ್ಕಾರವನ್ನೇ ಪತನಗೊಳಿಸಿದ್ದು, ಶ್ರೀಲಂಕಾದಲ್ಲಿ ನಡೆದಂಥ ಘಟನೆ, ಫಿಲಿಪೈನ್ಸ್ನಲ್ಲಿ ನಡೆದಂಥ ಹೋರಾಟಗಳು, ಅದೇ ರೀತಿಯಾದಂಥ ಘಟನೆಗಳು ನಮ್ಮ ರಾಜ್ಯದಲ್ಲಿ ಮರುಕಳಿಸಿದ್ರು ಕೂಡ ಅಚ್ಚರಿ ಏನಿಲ್ಲ. ಯಾಕೆ ಅಂದರೆ ಯುವಕರ ಕನಸುಗಳಿಗೆ ನೀವು ಕೊಳ್ಳಿ ಇಡೋ ಕೆಲಸವನ್ನು ಮಾಡಿದ್ರೆ ಇದೇ ರೀತಿಯಾದಂಥ ಪರಿಣಾಮಗಳನ್ನು ಎದುರಿಸಬೇಕಾಗತ್ತೆ. ಸ್ನೇಹಿತರೆ, ವಿದ್ಯಾಕಾಶಿ, ಶಿಕ್ಷಣ ಕಾಶಿ ಅಂತ ಹೇಳಿ ಕರೆಸಿಕೊಳ್ಳುವಂಥ ಧಾರವಾಡ ಜಿಲ್ಲೆಯಲ್ಲಿ ಉದ್ಯೋಗ ನೇಮಕಾತಿಗೋಸ್ಕರ ರಾಜ್ಯ ಸರ್ಕಾರದ ವಿರುದ್ಧ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ ಸಿಡಿದೆದ್ದು ಬೀದಿಗೆ ಬಂದು ನಿಂತು ಹೋರಾಟವನ್ನು ಮಾಡಿದ್ದು. ವಿದ್ಯಾರ್ಥಿಗಳ ಈ ಆಕ್ರೋಶ, ಕೋಪಾಗ್ನಿ ಜ್ವಾಲೆ ಮುಂದೆ ಬೇರೆ ರೀತಿ ತಿರುಗಿಕೊಂಡ್ರೂ ಆಶ್ಚರ್ಯವಿಲ್ಲ. ಇದು ಕೇವಲ ಆರಂಭವಷ್ಟೇ ಅನ್ನೋ ರೀತಿಯಾಗಿ ಹೋರಾಟ ಶುರುವಾಗಿತ್ತು. ನೋಡಿ, ಸರ್ಕಾರ ಬಂದು ಈಗಾಗಲೇ 3.5 ವರ್ಷಗಳ ಕಂಪ್ಲೀಟ್ ಆಗಿಬಿಟ್ಟಿದೆ. ಆದರೂ ಕೂಡ ಒಂದು ನೇಮಕಾತಿ ಪ್ರಕ್ರಿಯೆಗಳು ಸರಿಯಾದ ರೀತಿಯಲ್ಲಿ ಸಾಗ್ತಾ ಇಲ್ಲ ಅಂದಾಗ ಅವ್ರ ಕನಸುಗಳು ನುಚ್ಚು ನೂರಾಗುವಂಥ ಪ್ರಕ್ರಿಯೆಗಳು ಶುರುವಾಗಿಬಿಟ್ಟಿದೆ ಅಂತ ಅನಿಸ್ಬಿಟ್ಟಿದೆ. ಯಾಕೆಂದರೆ ಈ ಮಟ್ಟಿಗೆ ಬಂಡೆದ್ದಿರೋ ವಿದ್ಯಾರ್ಥಿಗಳ ಸಿಟ್ಟಿನ ಹಿಂದೆ ಒಂದು ಅರ್ಥ ಕೂಡ ಇದೆ. ಅನೇಕರು ವಸುಧೈವ ಕುಟುಂಬಕಂ, ನಾವೆಲ್ಲರೂ ಒಂದೇ, ಯಾವುದೇ ಜಾತಿ ಭೇದ ಇಲ್ಲ ಅಂತ ಹೇಳಿ ಸತ್ವ ಸಾರಬೇಕಾದಂಥ ಸ್ವಾಮೀಜಿಗಳೆಲ್ಲರೂ ಕೂಡ ಇವತ್ತು ತಮ್ಮ ತಮ್ಮ ಜಾತಿಯ ಮೀಸಲಾತಿಗೋಸ್ಕರ ಹೋರಾಡ್ತಾ ಇರೋದನ್ನು ನೋಡಿದ್ದೀವಿ. ತಮ್ಮ ಜಾತಿ ಬೆಂಬಲ ಗಿಟ್ಟಿಸ್ಕೊಳ್ಳಿಕ್ಕೆ ಧರ್ಮಗುರುಗಳೇ ಜಾತಿ ರಾಜಕೀಯ ಮಾಡ್ತಾ ಇರೋದನ್ನು ನೋಡಿದ್ದೀವಿ. ನಮಗೆ ಮೀಸಲಾತಿ ಬೇಕು, ಇದರಲ್ಲಿ ನಮಗೆ ಪ್ರಿಫರೆನ್ಸ್ ಬೇಕು, ಎಲ್ಲವೂ ಕೂಡ ಹೋರಾಟಮಯವಾಗಿಬಿಟ್ಟಿದೆ. ಇತ್ತ ವಿರೋಧ ಪಕ್ಷಗಳು ಜಾತಿ ರಾಜಕೀಯ, ಧರ್ಮದ ಹೆಸರಲ್ಲಿ ರಾಜಕೀಯ ಮಾಡ್ತಾ ತಮ್ಮ ತಮ್ಮ ಬೇಳೆ ಬೇಯಿಸ್ಕೊಳ್ತಾ ಜನರನ್ನ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ. ಇತ್ತ ಫೂಲ್ ಆಗ್ತಾ ಇರೋದು ನಾವೇ ವೋಟ್ ಹಾಕಿದಂಥ ಮತದಾರರು.
ಸರ್ಕಾರ ಕೂಡ ವೋಟ್ ಬ್ಯಾಂಕ್ಗೋಸ್ಕರ ಫ್ರೀ ಸ್ಕೀಮ್ಗಳನ್ನೆಲ್ಲ ತಂದುಬಿಟ್ಟು ಭವಿಷ್ಯದ ವಿದ್ಯಾರ್ಥಿಗಳ ಕನಸಿಗೆ ತಣ್ಣೀರು ಎರಚಿದೆ ಅನ್ನೋ ಆಕ್ರೋಶ ಕೂಡ ಒಂದು ಕಡೆ ಇದೆ. ಸಮೀಕ್ಷೆ ಹೆಸರಲ್ಲಿ ಶಿಕ್ಷಕರನ್ನು ಕೂಡ ಒಂದು ಕಡೆ ಪುಕ್ಸಟ್ಟೆ ದುಡಿಸ್ಕೊಳ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ನೌಕರರು ರೊಚ್ಚಿಗಳ ಕಾಲವೂ ಕೂಡ ದೂರ ಇಲ್ಲ. ಇನ್ನು ವಿದ್ಯಾರ್ಥಿಗಳು ಕೂಡ ಅದೇ ರೀತಿಯಾಗಿ ನೇಮಕಾತಿ ಪ್ರಕ್ರಿಯೆಗಳ ವಿಷಯವಾಗಿ, ಸರ್ಕಾರದ ನಡೆಯ ವಿಷಯವಾಗಿ ಬಂಡೆದ್ದು ಬೀದಿಗಿಳಿದು ಹೋರಾಟವನ್ನು ಮಾಡಿದ್ದು ಧಾರವಾಡದಲ್ಲಿ. ವಯೋಮಿತಿ ಹೆಚ್ಚಳ ಮಾಡಿ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವಂಥ ಹುದ್ದೆಗಳನ್ನು ಭರ್ತಿ ಮಾಡಿ ಅಂತ ಹೇಳಿ ಆಗ್ರಹಿಸಿ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದಿಂದ ಸಾವಿರಾರು ವಿದ್ಯಾರ್ಥಿಗಳು ಹೋರಾಟವನ್ನು ನಡೆಸಿದ್ದು. ರಾಜ್ಯ ಸರ್ಕಾರದ ಬೇರೆ ಬೇರೆ ಇಲಾಖೆಗಳಲ್ಲಿ ಅನೇಕ ವರ್ಷಗಳಿಂದ ನೇಮಕಾತಿ ಪ್ರಕ್ರಿಯೆಯೇ ಆಗಿಲ್ಲ. ಶಿಕ್ಷಣ ಸಚಿವರು ಏನು ಮಾಡ್ತಾ ಇದ್ದಾರೆ, ಇದರ ಬಗ್ಗೆ ಪ್ರಶ್ನೆಯನ್ನು ಎತ್ತಾ ಇಲ್ವಾ? ಜೊತೆಗೆ ರಾಜ್ಯ ಸರ್ಕಾರಿ ನೌಕರ ಸಂಘದ ಆಯೋಗದ ಅಧ್ಯಕ್ಷರು ಏನು ಮಾಡ್ತಾ ಇದ್ದಾರೆ? ಸರ್ಕಾರ ಇದ್ರ ಬಗ್ಗೆ ಸ್ವಲ್ಪವೂ ಕೂಡ ಕಿಂಚಿತ್ತು ಗಮನವನ್ನು ಹರಿಸ್ತಾನೆ ಇಲ್ವಲ್ಲಪ್ಪ ಅನ್ನೋ ರೀತಿಯಾಗಿ ಪ್ರಶ್ನೆಗಳು ಹೇಳ್ತಾ ಇದ್ದಿದ್ದು. ಅಲ್ಲಿ ವಿದ್ಯಾರ್ಥಿಗಳ ಆಕ್ರೋಶ, ಅವ್ರ ಬ್ಯಾನರ್ಗಳು, ಅವ್ರ ಕೈಯಲ್ಲಿ ಹಿಡ್ಕೊಂಡಂತಹ ಫಲಕಗಳು ಎಲ್ಲವನ್ನು ಕೂಡ ಅರ್ಥ ಮಾಡಿಸ್ತಾ ಇತ್ತು. ಸರ್ಕಾರ ನೇಮಕಾತಿಯನ್ನು ಮಾಡಿಕೊಂಡು ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ನೀಡೋ ಮುಖಾಂತರವಾಗಿ ನಿರುದ್ಯೋಗ ಸಮಸ್ಯೆಯನ್ನು ಹೋಗಲಾಡಿಸಬೇಕು ಅಂತ ಹೇಳಿ ಬೇಡಿಕೆಗಳನ್ನು ಇಟ್ಟಿದ್ದು. ಅಸಲಿಗೆ ಅನೇಕರು ಈ ವಿಷಯವನ್ನು ನಿರ್ಲಕ್ಷ್ಯ ಮಾಡ್ಬೋದು. ಭಾಳ ಜನಕ್ಕೆ ಇದರ ಗಂಭೀರತೆ ಗೊತ್ತಿರಲಿಕ್ಕಿಲ್ಲ ಅಂತ ಅಂದ್ಕೊಳ್ತೇನೆ. ಇದರ ಗಂಭೀರತೆ ಅರ್ಥವಾಗೋದು ವಿದ್ಯಾರ್ಥಿಗಳಿಗೆ, ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ. ಅನೇಕ ವಿದ್ಯಾರ್ಥಿಗಳು ಸರ್ಕಾರಿ ನೌಕರಿಯನ್ನು ಗಿಟ್ಟಿಸೋ ಸಲುವಾಗಿ ಮದುವೆಯನ್ನು ಮುಂದೂಡ್ತಾ ಬರ್ತಿದ್ದಾರೆ. ಇತ್ತ ನೌಕರಿಯೂ ಇಲ್ಲದೆ ವಯಸ್ಸು ಮುಂದೆ ಹೋಗ್ತಾ ಇದ್ದರೆ ಭವಿಷ್ಯದಲ್ಲಿ ಖಿನ್ನತೆಗೆ ಜಾರ್ತಕ್ಕಂಥ ಯುವಕರು ನಿರ್ಲಜ್ಜ ಸರ್ಕಾರಗಳ ವಿರುದ್ಧವಾಗಿ, ಭ್ರಷ್ಟ ಸರ್ಕಾರಗಳ ವಿರುದ್ಧವಾಗಿ ದಂಗೆ ಏಳಬೇಕಾದಂಥ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಇತ್ತೀಚೆಗೆ ಅನೇಕರು ಕೂಡ ವಿವಾಹಕ್ಕೆ ಮನೆಯ ಕಡೆ ಆಸ್ತಿಯಾಗಿರ್ಬೋದು, ಸರ್ಕಾರಿ ನೌಕರಿ ಆಗಿರ್ಬೋದು, ತೋಟದ ವಿಷಯವಾಗಿರ್ಬೋದು, ಅನೇಕ ಚರ್ಚೆಗಳನ್ನು ಕೂಡ ನಾವು ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ. ವಿದ್ಯಾರ್ಥಿಗಳು ಎಲ್ಲೋ ಒಂದು ಕಡೆ ನಾನು ಕಷ್ಟಪಟ್ಟಾದರೂ ಓದಿ ಸರ್ಕಾರಿ ನೌಕರಿಯನ್ನು ಗಿಟ್ಟಿಸಬೇಕು ಅಂದರೂ ಕೂಡ ಒಂದು ನೋಟಿಫಿಕೇಷನ್ ಆಗೋಕ್ಕೆ ಎಷ್ಟು ಸಮಯ ಬೇಕು, ನೋಟಿಫಿಕೇಷನ್ ಆದರೂ ಕೂಡ ರೆಕ್ರೂಟ್ಮೆಂಟ್ ಆಗಲಿಕ್ಕೆ ಎಷ್ಟು ಕಾಲ ಬೇಕು ಅನ್ನೋದು ನಮಗೆಲ್ರಿಗೂ ಕೂಡ ಗೊತ್ತೇ ಇದೆ. ಸ್ನೇಹಿತರೆ, PSI ಸೇರಿದಂತೆ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರೋ ಹುದ್ದೆಗಳನ್ನು ಅನೇಕ ವರ್ಷಗಳಿಂದ ಭರ್ತಿನೇ ಮಾಡಿಕೊಂಡಿಲ್ಲ. ಕೂಡಲೇ ರಾಜ್ಯ ಸರ್ಕಾರ ಹುದ್ದೆಗಳ ಭರ್ತಿಗೆ ಒಂದು ಅಧಿಸೂಚನೆ ಹೊರಡಿಸಬೇಕು ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನ್ಯಾಯಯುತ ವಯೋಮಿತಿಯನ್ನು ಹೆಚ್ಚಿಸುವಂತೆ ಆಗ್ರಹಿಸುತ್ತಲೇ ವಯೋಮಿತಿ ಹೆಚ್ಚಳ ಮಾಡಿ ನೇಮಕಾತಿ ಮಾಡಿಕೊಳ್ಬೇಕು ಅಂತ ಹೇಳಿ ವಿದ್ಯಾರ್ಥಿಗಳು ಆಕ್ರೋಶವನ್ನು ಹೊರಹಾಕಿದ್ದು. ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿಗಳ ಸಂಘದ ನೇತೃತ್ವದಲ್ಲಿ, ಅಧ್ಯಕ್ಷ ಕಾಂತಕುಮಾರ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಬೃಹತ್ ಹೋರಾಟವೇ ನಡೆದು ಹೋಗ್ಬಿಡ್ತು. ಯಾಕೆಂದರೆ ನಾನು ಧಗಧಗಿಸಿದ ಜೂಬ್ಲಿ ಸರ್ಕಲ್ don't care ಅಂದ ವಿದ್ಯಾರ್ಥಿಗಳು ಅನ್ನೋ ಕ್ಯಾಪ್ಷನನ್ನು ಕೊಟ್ಟಿದ್ದೀನಿ. ಅದಕ್ಕೆ ಕಾರಣ ಕೂಡ ಇದೆ. ಯಾಕೆಂದರೆ ಧಾರವಾಡದ ಜೂಬ್ಲಿ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದ ಉದ್ಯೋಗಾಕಾಂಕ್ಷಿಗಳು ದೊಡ್ಡ ಪ್ರಮಾಣದಲ್ಲಿ ಸೇರಿ ಇಡೀ ಆ ಸರ್ಕಲ್ನ ಸಂಪೂರ್ಣವಾಗಿ ಬಂದ್ ಮಾಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಗೃಹ ಸಚಿವ ಪರಮೇಶ್ವರ್ ಅವರ ಭಾವಚಿತ್ರವನ್ನು ಹಿಡಿದು ರಾಜ್ಯ ಸರ್ಕಾರದ ವಿರುದ್ಧವಾಗಿ ಧಿಕ್ಕಾರವನ್ನು ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು.
ಅಲ್ಲದೆ ಜೂಬ್ಲಿ ವೃತ್ತದಲ್ಲಿ ವಿವಿಧ ಕಾಂಗ್ರೆಸ್ ನಾಯಕರು ಹಬ್ಬದ ಶುಭಾಶಯ ಕೋರಿ ಹಾಕಿದಂಥ ಬ್ಯಾನರ್ಗಳನ್ನು ಕೂಡ ಕಿತ್ತು ಕಿತ್ತು ಹಾಕಿ ವಿದ್ಯಾರ್ಥಿಗಳು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಅದಕ್ಕೆ ನಾನು ಹೇಳ್ತಾ ಇರೋದು, ನೇಪಾಳದಲ್ಲಿ ನಡೆದಂಥ ಘಟನೆ ಇಲ್ಲಿ ಮರುಕಳಿಸ್ಲಿಕ್ಕೆ ಬಹಳಷ್ಟು ದೂರ ಇಲ್ಲ ಅಂತ. ಕೊನೆಗೆ ಧಾರವಾಡದಲ್ಲಿ ಜೂಬ್ಲಿ ವೃತ್ತದಲ್ಲಿ ಸಾವಿರಾರು ಜನ ವಿದ್ಯಾರ್ಥಿಗಳು ಸೇರಿದ್ರಿಂದ ಅವ್ರನ್ನ ಕಂಟ್ರೋಲ್ ಮಾಡಲಿಕ್ಕೆ ಪೊಲೀಸ್ನವರು ಕೂಡ ಹರಸಾಹಸ ಪಟ್ಟರು. ಸ್ಥಳಕ್ಕೆ ಪೊಲೀಸ್ ಆಯುಕ್ತರಾದಂಥ ಎನ್ ಶಶಿಕುಮಾರ್ ಕೂಡ ಭೇಟಿ ನೀಡಿ ಅವರ ವಿದ್ಯಾರ್ಥಿಗಳು ಮತ್ತು ಉದ್ಯೋಗಾಕಾಂಕ್ಷಿಗಳಿಗೆ ಮನವೊಲಿಸ್ಲಿಕ್ಕೂ ಕೂಡ ಪ್ರಯತ್ನ ಪಟ್ಟರು. ಜೂಬ್ಲಿ ವೃತ್ತದಲ್ಲಿ ಒಟ್ಟು ಸುಮಾರು ಒಂದು ತಾಸಿಗೂ ಹೆಚ್ಚು ಕಾಲ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ರಿಂದ ಧಾರವಾಡದ ಪ್ರಮುಖ ರಸ್ತೆಗಳೆಲ್ಲ ಸಂಚಾರ ದಟ್ಟಣೆ ಉಂಟಾಗಿ ಬಿಟ್ಟಿತ್ತು. ರಾಜ್ಯ ಆರ್ಥಿಕ ಇಲಾಖೆಯಲ್ಲಿ 9536 ಹುದ್ದೆಗಳು ಸೇರಿದಂತೆ ಎಲ್ಲ ಇಲಾಖೆಗಳ ಹುದ್ದೆಗಳು ಕೂಡ ಖಾಲಿ ಇದ್ದಾವೆ. ಪೊಲೀಸ್ ನೇಮಕಾತಿ ಹೆಚ್ಚಿಸದ ಕಾರಣವಾಗಿ ನೌಕರಿ ಆಕಾಂಕ್ಷಿಗಳು ತಮ್ಮ ಪ್ರಾಣವನ್ನೇ ತಾವೇ ಕಳೆದುಕೊಂಡಂಥ ಅನೇಕ ನಿದರ್ಶನಗಳು ಕೂಡ ನಮ್ಮ ಕಣ್ಣು ಮುಂದೆ ಇದೆ. ಉನ್ನತ ಶಿಕ್ಷಣ ಇಲಾಖೆ ನೇಮಕಾತಿ ವಿಚಾರವಾಗಿ ಸಚಿವರು ನ್ಯಾಯಾಲಯದ ಆದೇಶವನ್ನು ಕೂಡ ಪಾಲನೆ ಮಾಡ್ತಾ ಇಲ್ಲ. ಶಿಕ್ಷಣ ಸಚಿವರು ಸುಳ್ಳು ಹೇಳ್ತಾ ಹೊರಟು ಬಿಟ್ಟಿದ್ದಾರೆ. ಮುಖ್ಯಮಂತ್ರಿ siddaramayya ಸ್ಪರ್ಧಾರ್ಥಿಗಳ ಅನ್ಯಾಯದ ಭಾಗಿದಾರರಾಗಿದ್ದಾರೆ ಅಂತ ಹೇಳಿ ಪ್ರತಿಭಟನಾಕಾರರು ಕೂಡ ಘೋಷಣೆಗಳನ್ನು ಕೂಗ್ತಾ ಇದ್ರು. ಅವ್ರ ಮಾತುಗಳಲ್ಲಿ ಯಾವುದು ಏನು ಸುಳ್ಳೇನು ಕಾಣಿಸ್ತಾ ಇಲ್ಲ. ಪ್ರತಿನಿತ್ಯ ನಾವು ರಾಜಕಾರಣಿಗಳ ವರ್ತನೆಗಳನ್ನು ನೋಡಿದಾಗ ನಮಗೆ ಗೊತ್ತಾಗ್ತಾ ಇದೆ. ಪ್ರತಿಭಟನೆಗೆ ಇನ್ನೊಂದು ಕಡೆ ನೇಪಾಳ ಹೋರಾಟದ ಟಚ್ಚನ್ನು ಲಿಂಕ್ ಮಾಡ್ತಕ್ಕಂಥ ಪ್ರಯತ್ನ ಕೂಡ ನಡೀತು. ಇದು ಆರಂಭ ಅಷ್ಟೇ ಅನ್ನೋ ರೀತಿಯಾದಂಥ ಸೂಚನೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದಕ್ಕೆ ಪೂರಕ ಅನ್ನುವಂತೆ ಜೆನ್ ಝೆಡ್ ಬ್ಯಾನರ್ನ ಧಾರವಾಡದಲ್ಲಿಯೂ ಕೂಡ ಪ್ರತಿಭಟನಾಕಾರರು ಪ್ರದರ್ಶನ ಮಾಡಿದ್ದು. ಜೆನ್ ಝೆಡ್ ಯುವ ಸಮುದಾಯವನ್ನು ಎದುರಾಕೊಂಡ್ರೆ ಏನಾಗುತ್ತೆ ಅನ್ನೋ ರೀತಿಯಾಗಿ ನೇಪಾಳದಲ್ಲಿ ನಡೆದಂಥ ಘಟನೆಯನ್ನು ಇಲ್ಲಿಗೆ ಲಿಂಕ್ ಮಾಡುವಂತಹ ಒಂದು ಸೂಚನೆ ಕೊಡುವಂಥ ಪ್ರಯತ್ನಗಳು ಕೂಡ ನಡೆದವು. ನೇಪಾಳದಲ್ಲಿ ನಡೆದ ದಂಗೆಗೆ ಜೆನ್ ಝೆಡ್ ವರ್ಗದವರೇ ರೂವಾರಿ. ಸರ್ಕಾರ ಎಲ್ಲಾದರೂ ನಿರ್ಲಕ್ಷ್ಯತನವನ್ನು ತೋರಿದ್ರೆ ಕರ್ನಾಟಕದಲ್ಲಿಯೂ ಕೂಡ ಅದೇ ರೀತಿಯ ಹೋರಾಟ ನಡೆದೀತು ಎಂಬ ಎಚ್ಚರಿಕೆ ಸಂದೇಶವನ್ನು ಕೂಡ ವಿದ್ಯಾರ್ಥಿಗಳು ಈ ಮುಖಾಂತರವಾಗಿ ರವಾನಿಸಿದ್ದಾರೆ. ಹಾಗಾಗಿ ಈಗಲಾದರೂ ಸರ್ಕಾರ ಎಚ್ಚೆತ್ತುಕೊಂಡು ಎಲ್ಲೆಲ್ಲಿ ನೇಮಕಾತಿ ಪ್ರಕ್ರಿಯೆಗಳು ಆಗಬೇಕು, ಎಲ್ಲೆಲ್ಲಿ ವಿದ್ಯಾರ್ಥಿಗಳಿಗೆ ನ್ಯಾಯಸಮ್ಮತವಾದಂಥ ಜೊತೆಗೆ ಅವರ ಭವಿಷ್ಯಕ್ಕೆ ಎಲ್ಲೂ ಕೂಡ ತಣ್ಣೀರು ಎರಚದೆ ಅವರ ಕನಸುಗಳನ್ನು ಸಾಕಾರ ಮಾಡ್ಕೊಳ್ಳಿಕ್ಕೆ, ಅವರು ಪ್ರಯತ್ನ ಪಟ್ಟದ್ದಕ್ಕೆ ಅವರ ಭವಿಷ್ಯವನ್ನು ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಒಂದು ಪರೀಕ್ಷೆಯನ್ನು ಕೂಡ ಒಂದು ಆಯೋಜನೆ ಮಾಡೋದ್ರ ಮುಖಾಂತರ ಸರ್ಕಾರ ಇದ್ರ ಮುಖಾಂತರವಾಗಿ ಅವರ ಬೆಂಬಲಕ್ಕೂ ಕೂಡ ನಿಂತ್ಕೊಳ್ಬೇಕು ಅನ್ನೋದಷ್ಟೇ ನನ್ನ ಆಸೆ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.